ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾವು putana ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ಶಕಟಾಸುರನ ಬಗ್ಗೆ ತಿಳ್ಕೊಳ್ಳೋಣ. ಈ ಕತೆ ಹೀಗಿದೆ. ಕೃಷ್ಣನಿಗೆ ಆಗಿನ 3 ತಿಂಗಳಾಗಿರುತ್ತೆ. ಅವನು ಬೋರ್ಲ್ ಹಾಕೊಳ್ಳೋಕ್ಕೆ ಶುರು ಮಾಡಿರ್ತಾನೆ. ಆ ಸಂಭ್ರಮಕ್ಕವತ್ತು ಎಲ್ಲರೂ ಆ ಸಂಭ್ರಮವನ್ನು ಆಚರಿಸ್ಬೇಕಂತ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಕೊಂಡಿರ್ತಾರೆ. ಕೃಷ್ಣನನ್ನು ತೊಟ್ಟಲಲ್ಲಿ ಮಲಗಿಸಿರ್ತಾರೆ. ಅವನಿಗೆ ಹಸುವಾಗಿ ಶುರು ಆಗತ್ತೆ, ಅಳೋದಕ್ಕೆ ಶುರು ಮಾಡ್ತಾನೆ. ಕೇಳಿಸಲ್ಲ ಎಲ್ರಿಗೂ, ಅವರವರೇ ಕೆಲಸದ ಗದ್ದಲದಲ್ಲಿ ತೊಡಗಿರ್ತಾರೆ. ಆಗ ಅವನು ಹಾಗೆ ಅಳ್ತಾ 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 ಅಲ್ಲಿಂದ ಕೆಳಗಿಳ್ಕೊಂಡು ಬಂದು ಹೊರಗೆ ಬರ್ತಾನೆ. ಅಲ್ಲೊಂದು ಗಾಡಿ ಇರುತ್ತೆ. ಗಾಡಿ ಕೆಳಗೆ ಅಳ್ತಾ ಅಳ್ತಾ ಕಾಲು ತಾಕಿಸ್ತಾನೆ. ಗಾಡಿ ಮೇಲೆ ಏರಿ ಹಾರಿ ಮೇಲಕ್ಕೆ ಕೆಳಗೆ ಬಂದು ಬೀಳುತ್ತೆ. ಎಲ್ಲರೂ ಬಂದು ನೋಡ್ತಾರೆ, ಅಚ್ಚರಿ ಪಡ್ತಾರೆ, ಹೇಗೆ ಸಾಧ್ಯ ಇದು, ಮಗು ಕಾಲು ತಾಕಿಸಿದ ತಕ್ಷಣ ಮೇಲೆ ಹಾರಿಬಿಡ್ತಲ್ಲ ಗಾಡಿ ಅಂತ ಆಶ್ಚರ್ಯ ಪಡ್ತಾರೆ. ಅಲ್ಲಿ ಶಕಟಾಸುರ ಮುಕ್ತನಾದ ಅಂತ ಉಲ್ಲೇಖ ಬರುತ್ತೆ. ಇದೊಂದು ಚಿಕ್ಕ ಕತೆ, ಆದರೆ ತುಂಬ ಗಹನವಾಗಿರುವಂತಹ ಮಹತ್ವವಾದಂಥ ಕತೆ. ಈ ಶಕಟಾಸುರ ಯಾರು ಅಂತ ನಾವು ತಿಳ್ಕೋಬೇಕು. ಶಕಟಾಸುರನ ಹೆಸರು ಉತ್ಕಚ ಅಂತ. ಇವನು ಹಿರಣ್ಯಾಕ್ಷನ ಮಗ. ಇವನು ಎಲ್ಲ ಕಡೆ ಉಪದ್ರವ ಕೊಡ್ತಾ ಇರ್ತಾನೆ, ತೊಂದರೆ ಕೊಡ್ತಾ ಇರ್ತಾನೆ ಋಷಿಮುನಿಗಳಿಗೆ, ಅಂತಿಂಥವ್ರಿಗೆಲ್ಲ ತೊಂದರೆ ಕೊಡ್ತಿರ್ತಾನೆ. ಒಂದಿನ ಲೋಮಶ ಮಹರ್ಷಿ ಅನ್ನೋರ ಆಶ್ರಮದ ಬಳಿ ತುಂಬ ತೊಂದರೆ ಕೊಡ್ತಾನೆ. ಆಗ ಲೋಮಶ ಮಹರ್ಷಿಗಳು ಶಾಪ ಕೊಡ್ತಾರೆ, ನಿನಗೆ ಶರೀರವೇ ಇಲ್ಲದಿರೋ ಆಗಲಿ ಅಂತ ಶಾಪ ಕೊಡ್ತಾರೆ. ಆಗ ಅವನ ಕೊನೆಗೆ ಪಶ್ಚಾತ್ತಾಪದಿಂದ ಬೇಡ್ಕೊಳ್ತಾನೆ, ನನಗೆ ದಯವಿಟ್ಟು ಉಶಾಪ ಕೊಡಿ ಅಂದಾಗ, ಇನ್ನು ಮುಂದೆ krishna ಜನ್ಮ ಆದಾಗ ಅವನ ಪಾದಸ್ಪರ್ಶದಿಂದ ನೀನು ಮುಕ್ತನಾಗ್ತೀಯ, ಶಾಪದಿಂದ ಮುಕ್ತನಾಗ್ತೀಯ ಅಂತ ಅವನಿಗೆ ಉಶಾಪ ಕೊಡ್ತಾರೆ. ಆ ರೀತಿಯಾಗಿ ಅಲ್ಲಿ ಅವನು ಕೃಷ್ಣನ ಪಾದಸ್ಪರ್ಶದಿಂದ ಶಾಪ ಮುಕ್ತನಾಗ್ತಾನೆ ಅಂತ ಕಥೆ. ಸೊ ನಾವೀಗ ಈ ಕಥೆ ಒಳಗಿನ ಅರ್ಥವನ್ನು ತಿಳ್ಕೋಬೇಕು ಅಂದರೆ ಈ ಹೆಸರುಗಳಲ್ಲಿ ಅರ್ಥವನ್ನು ತಿಳ್ಕೋಬೇಕು. ಲೋಮಶ ಮಹರ್ಷಿ. ಈ ಲೋಮಶ ಅಂದರೆ ಏನು? ಲೋಮಶ, ಈ ಲೋಮ ಅಂತಂದರೆ ಸಂಸ್ಕೃತದಲ್ಲಿ ರೋಮ ಅನ್ನೋ ಅರ್ಥವೂ ಇದೆ, ಕಣ ಅನ್ನುವ ಅರ್ಥವೂ ಇದೆ. ಯೋಗದಲ್ಲಿ ಕಣ ಅಂತ ತಗೊಳ್ಬಹುದು. ಲೋಮಶ ಅಂತಂದರೆ ಕಣಗಳಲ್ಲಿ ಅಥವಾ ಇವೆಲ್ಲದನ್ನು ಪೂರ್ಣವಾಗಿ ಪಡೆದವನು ಅನ್ನೋ ಅರ್ಥವೂ ಇದೆ. ಹಲವಾರು ಅರ್ಥ ಕೊಡ್ತಾರೆ ಲೋಮಶಕ್ಕೆ. ನಾವು ಸದ್ಯಕ್ಕೆ ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ತಗೋಣ. ಇದರಲ್ಲಿ 3 ರೀತಿ ಲೋಮಗಳು ಬರುತ್ತೆ ಯೋಗದಲ್ಲಿ. ಅದೇನೇನಂತಂದ್ರೆ ಅನುಲೋಮ, ಪ್ರತಿಲೋಮ, ವಿಲೋಮ ಅಂತ. ಅನುಲೋಮ ಅಂದ್ರೆ ಪ್ರಾಕೃತವಾಗಿರುವಂಥದ್ದು, ವಿಲೋಮ ಅಂದ್ರೆ ಪ್ರಕೃತಿಗೆ ವಿರುದ್ಧವಾಗಿ ಸಾಧನೆ ಮಾಡುವಂಥದ್ದು, ವಿಲೋಮ ಅಂದ್ರೆ ತನ್ನ ಉಸಿರಾಟವನ್ನೇ ಗಮನಿಸ್ಕೊಳ್ತಾ ಸಾಕ್ಷಿಭೂತನಾಗಿ ನೋಡೋದು ಅಂತ 3 ರೀತಿಯ ಲೋಮಗಳನ್ನು ಯೋಗ ಹೇಳುತ್ತೆ. ಯಾವ್ದು ಪೂರ್ತಿ ವಿವರಣೆಗೆ ಹೋಗೋದು ಬೇಡ. ಲೋಮ ಅಂದರೆ ಯೋಗಕ್ಕೆ ಸಂಬಂಧಪಟ್ಟದ್ದು ಅಂತ ತಿಳ್ಕೊಳ್ಳೋಣ. ಯಾವಾಗ ನಾವು ಯೋಗದಿಂದ ವಿಮುಖರಾಗಿ ಉತ್ಕಚನಂತೆ ತುಂಟಾಟಗಳನ್ನು ಮಾಡ್ತಾ ನಾವಿರ್ತೀವಿ, ಆಗ ನಾವು ಶಾಪಗ್ರಸ್ತರಾಗ್ತೀವಿ, ಮತ್ತೆ ದೇಹಕ್ಕೆ ಬರ್ತೀವಿ. ಸೊ ಇವನು ಶಕಟ ಆಗ್ತಾನೆ. ಈ ಶಕಟ ಅಂದರೆ ಏನು? ಸಂಸ್ಕೃತದಲ್ಲಿ ಶಕಟ ಅಂದರೆ ಬಂಡಿ, ಗಾಡಿ ಅನ್ನೋ ಅರ್ಥವೂ ಇದೆ. ಸೊ ಇವನು ಬಂಡಿ ಆಗ್ತಾನೆ. ಯಾವ ಬಂಡಿ?
ಈಗ ನಮ್ಮ ದೇಹವನ್ನು ತಗೊಳ್ಳೋಣ. ಇದು ಒಂದು ಬಂಡಿ ಆದರೆ ಇದಕ್ಕೆ ಎರಡು ಚಕ್ರ, ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಇದರಿಂದನೇ ಈ ಬಂಡಿ ಓಡ್ತಾ ಇರೋದು. ಸೊ ಇದಕ್ಕೆ ಆತ್ಮವೆನ್ನುವ ಕುದುರೆ ಆಗಲಿ ಎತ್ತಾಗಲಿ ಏನು ಕಟ್ತೀವೋ ಅದು ಹಿಡ್ಕೊಂಡು ಹೋಗ್ತಿದೆ. ಈ ಗಾಡಿಯನ್ನು ಎತ್ತಿಗೆ ಅಥವಾ ಯಾವ ಪ್ರಾಣಿಯನ್ನು ಕಟ್ಟಾಕಿರ್ತೀವೋ ಅದಕ್ಕೆ ಬಿಗಿದು ಹಿಡಿಯುವುದು ಪ್ರಾಣ. ಈ ಪ್ರಾಣ ಈ ಗಾಡಿ ಮತ್ತು ಆ ಪ್ರಾಣಿಗೆ ಕೊಂಡಿಯಾಗಿ ನಿಂತಿರುತ್ತೆ, ಮತ್ತು ಈ ಉಸಿರಾಟ ಇದನ್ನು ಮುಂದೆ ಕರ್ಕೊಂಡು ಹೋಗ್ತಿರುತ್ತೆ. ಇದು ಒಂದು ರೀತಿಯ ಗಾಡಿ. ಇನ್ನೊಂದು ರೀತಿಯ ಗಾಡಿ ಏನು? ಈ ಜೀವನವೇ ಬಂಡಿಯಾದಾಗ ಮನಸ್ಸು ಮತ್ತು ಬುದ್ಧಿಯಿಂದ ನಮ್ಮ ಜೀವನ ನಡೀತಾ ಇರುತ್ತೆ. ಇದೇ ಎರಡು ನಮಗೆ ಚಕ್ರವಾಗಿರುತ್ತೆ. ಇದು ನಮ್ಮ ಮನಸ್ಸನ್ನು, ನಾವು ಆತ್ಮಸ್ವರೂಪವೋ ಚಿತ್ತವೋ ಏನು ಹೇಳ್ತೀವೋ ಅದು ನಾವೇನಾಗಿರ್ತೀವಿ. ಮಾಯೆ ಎನ್ನುವುದು ಈ ಮನಸ್ಸು ಮತ್ತು ಬುದ್ಧಿ ಇವೆರಡರ ಚಕ್ರದಿಂದ ನಡೀತಿರೋ ಜೀವನವನ್ನು ಮಾಯೆ ಎನ್ನುವುದು ಆತ್ಮಕ್ಕೆ ಹಿಡಿದು ಕರ್ಕೊಂಡು ಹೋಗ್ತಿರುತ್ತೆ. ಹೀಗಾಗಿ ಎಲ್ಲ ಬಗೆಯಲ್ಲೂ ಬಂಡಿ ನಾವೇ ಆಗಿರ್ತೀವಿ. ಈ ಯಾವಾಗ ನಾವು ಮಾಯೆಯಲ್ಲಿ ಅಥವಾ ಈ ಬಂಧನ, ದೇಹವೆನ್ನುವ ಒಂದು ಬಂಧನದಲ್ಲಿ ಸಿಲುಕಿಕೊಂಡಿರ್ತೀವಿ, ಪರಮಾತ್ಮ ಪಾದಸ್ಪರ್ಶವೇ ಸಾಕು. ಯಾಕೆ ಪಾದಸ್ಪರ್ಶ ಅಂದರೆ ಅಷ್ಟೇ ಸಾಕು. ಭಗವಂತ ಏನು ಬಂದು ಅಲ್ಲಿ ಮೇಲಿಂದ ಬಂದು ಅವತರಿಸ್ಬೇಕಂತಿಲ್ಲ, ಅವನ ಅಸ್ತಿತ್ವದ ಸ್ಪರ್ಶವಾದರೆ ಸಾಕು, ಅವನ ಇರುವಿಕೆಯ ಸ್ಪರ್ಶವಾದರೆ ಸಾಕು, ಅರಿವಾದರೆ ಸಾಕು, ನಾವು ಈ ಬಂಧನದಿಂದ ಮುಕ್ತರಾಗ್ತೀವಿ ಅನ್ನೋ ಅರ್ಥ. ಮತ್ತು ಇನ್ನೊಂದು ವಿಶೇಷ ನೋಡಿ, krishna ಹುಟ್ಟಿದ್ದು ರೋಹಿಣಿ ನಕ್ಷತ್ರದಲ್ಲಿ, ಮತ್ತು ಆ ದಿನವನ್ನು ಕೂಡ Vedavyasa ರು bhagavata ದಲ್ಲಿ ಅವತ್ತು ರೋಹಿಣಿ ನಕ್ಷತ್ರ ಇತ್ತು ಅಂತಲೇ ಹೇಳ್ತಾರೆ. ಸೊ ರೋಹಿಣಿ ಕೂಡ ನಾವು ಅಸ್ಟ್ರಾನಮಿ ಈಗೇನು ಜ್ಯೋತಿಷ್ಯ ನೋಡ್ತೀವಿ, ಅದರಲ್ಲಿ ನೋಡಿದ್ರೆ ರೋಹಿಣಿಗೆ ಸಿಂಬಲ್ ಆಗಿ ಏನು ಕೊಟ್ಟಿದ್ದಾರೆ ಅಂದರೆ ಬಂಡಿಯನ್ನೇ ಕೊಟ್ಟಿದ್ದಾರೆ. ಎಷ್ಟು ಲಿಂಕ್ ಮಾಡ್ತಾರೆ ನೋಡಿ. ಈ ಕಡೆ ಶಕಟಾಸುರ ಅವನು ಬಂಡಿಯಲ್ಲಿ ಇರ್ತಾನೆ, ರೋಹಿಣಿ ನಕ್ಷತ್ರ ಅದಕ್ಕೂ ಕೂಡ ಸಿಂಬಲ್ಲು ಬಂಡಿ. ಯಾವ ರೀತಿ ಒಳಾರ್ಥವನ್ನ ಇಟ್ಟು ಅದಕ್ಕೆ ಅಂತ ಹಿಂಟ್ ಕೊಡ್ತಾ ಹೋಗ್ತಾರೆ Vedavyasa ರು. ನೀ ಈ ರೀತಿಯಾಗಿ ಹಿಂಟ್ ಹುಡ್ಕೊಂಡು ಹೋದರೆ ನಿನಗೆ ಒಳಾರ್ಥ ಸಿಗುತ್ತೆ. ಅಂದರೆ ಹೊರಗಿನಿಂದ ಮೊದಲು ಜನಕ್ಕೆ ಅಧ್ಯಾತ್ಮದ ಪರಿಚಯ ಆಗಬೇಕು, ರುಚಿ ಇರಬೇಕು. ಮಾಮೂಲಿ ಜೀವನದಲ್ಲಿ ನಮಗೆ ಭಗವಂತನ ಕಥೆಗಳನ್ನು ಕೇಳ್ತಾ ನಮ್ಮ ಪಾಪಗಳನ್ನು ಕಳ್ಕೊಳ್ಳೋಕೆ, ಪುಣ್ಯ ಸಂಪಾದನೆ ಮಾಡ್ಕೊಳ್ಳೋಕೆ ಇದು ಮಾಮೂಲಿ ಜನರಿಗೆ ಒಂದು ಸಾಮಾನ್ಯ ಜನರಿಗೆ ಉಪಯೋಗ ಆಗತ್ತೆ. ಮತ್ತೊಂದು, ಭಗವಂತನ ಈ ಕಥೆಗಳನ್ನು ಭಕ್ತಿಯಿಂದ ಕೇಳ್ತಾ ಹೋದಾಗ ನನ್ನ ಮನಸ್ಸು ಕಲ್ಮಶಗಳನ್ನು ತೊಳಿತಾ ಹೋಗುತ್ತೆ. ಹಾಗೆ ನಾವು ಭಕ್ತಿಯ ಕಡೆಗೆ ಸಾಗ್ತಾ ಹೋಗ್ತೀವಿ ಒಂದು. ಮತ್ತಿನ್ನೊಂದು ಒಳಾರ್ಥ ಇದರಲ್ಲಿ ಯೋಗ. ಅಂದರೆ ಈ ಮಾಮೂಲಿ ಸಾಂಸಾರಿಕವಾದಂತಹ ಪಾಪ ಪುಣ್ಯಗಳಿಂದ ಸಾಕಂತ ಹೇಳಿ ಮುಂದೆ ಹೋಗಿ ಭಕ್ತಿಯ ಕಡೆಗೆ ಯಾವಾಗ ಮುಖ ಮಾಡ್ತೀನಿ ಆಗ ಮತ್ತೊಂದು ಅರ್ಥ ಸಿಗುತ್ತೆ. ಭಕ್ತಿಯಿಂದ ಸಾಕು, ಮತ್ತೊಂದು ಹೋಗ್ತೀನಿ, ನನ್ನನ್ನು ನಾನು ಕಾಣ್ಕೊಳ್ತೀನಿ, ಭಗವಂತನನ್ನ ಕಾಣ್ಕೊಳ್ತೀನಿ ಅಂತ ಹೋದಾಗ ಒಳಗೆ ಯೋಗಾರ್ಥವೂ ಇದೆ. ಒಂದೇ ಕಥೆಯಲ್ಲಿ ಮೂರು ಬಗೆಯ ಜ್ಞಾನ, ಕರ್ಮ ಮತ್ತು ಭಕ್ತಿ ಇವು ಮೂರನ್ನು ಅಡಕ ಮಾಡಿ Vedavyasa ರು ಪ್ರತಿಯೊಂದು ಕಥೆನಲ್ಲೂ ಇಟ್ಟಿರ್ತಾರೆ. ನಮಗೆ ಏನೇನು ಬೇಕೋ ಅದನ್ನು ನಾವು ತಗೊಳ್ತಿರ್ತೀವಿ. ಹಾಗಾಗಿ ಅದು ಅವರವರಿಗೆ ಆಯಾ ರೀತಿ ಅದು ಅರ್ಥ ಆಗ್ತಿರುತ್ತೆ. ಯೋಗದ ರೀತಿಯಲ್ಲಿ ಪುರಾಣಗಳನ್ನು, ಉಪನಿಷತ್ತಂತೂ ಯೋಗವನ್ನೇ ಹೇಳುತ್ತೆ. ಹಾಗಾಗಿ ಅದನ್ನು ಮತ್ತೆ ಯೋಗ ಅಂತ ಸಪ್ರೇಟಾಗಿ ಹೇಳೋ ಅವಶ್ಯಕತೆ ಇರಲ್ಲ. ಆದರೆ ಈ ಪುರಾಣಗಳು, bhagavata, ರಾಮಾಯಣ, ಮಹಾಭಾರತ ಇವನ್ನೆಲ್ಲ ಯೋಗದ ರೀತಿಯಲ್ಲಿ ನೋಡಿದಾಗ ಒಳಾರ್ಥಗಳೇ ಬೇರೆ. ಹಾಗಾಗಿ ಇವತ್ತು ಶಟಕಾಸುರನ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅಸುರನ ಕತೆ ಹಾಗೂ ಅದರ ಹಿಂದಿನ ಯೋಗಾರ್ಥವನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.